ಕೂಡ ಸಾಕಾಗ್ಬಿಟ್ಟು ನಮ್ ಕೈಲೇ ಮಾಡೋದ್ ಮಾಡಿದಾಯ್ತು. ಆ ಎರಡು ಸಾವಿರ ಇಸ್ವಿಯಲ್ಲಿ ಯಾವ ಔಷಧ ಇಲ್ಲ, ಏಡ್ಸ್ ರೋಗಕ್ಕೆ ಯಾವ ಔಷಧ ಇಲ್ಲ ಅಂತ ಭಯಾನಕರವಾಗಿರುವಂತ ದಿನ. ಆ ರೋಗ ಬಹಳವಾಗಿ ಹರಡ್ತಾ ಇದೆ, ಎರಡ್ ಸಾವಿರ ಇಸ್ವಿಯಲ್ಲಿ ಬಹಳವಾಗಿ ಹರಡ್ತಾ ಇದೆ. ಅಂತ ಸಂದರ್ಭದಲ್ಲಿ ಕೆಲವೊಬ್ಬ ಬಹಳ ಒಂದು ಆ ಒಂದು ಏಡ್ಸ್ ರೋಗ ಬಹಳ ಹೆಚ್ಚುತ್ತಾ ಇರುವಂತ ಸಂದರ್ಭದಲ್ಲಿ ಇಂಜೆಕ್ಷನ್ ಮಾಡಿ ಸಾಯಿಸುವಂತ ಒಂದು ಸಮಯವೂ ಕೂಡ ಎರಡ್ ಸಾವಿರ ಇಸ್ವಿಯಲ್ಲಿ ಇತ್ತು. ಸುಮಾರು ಜನರನ್ನ ನಾನು ನೋಡಿದ್ದೇನೆ. ಸುಮಾರು ಜನ ಅಂತ ಒಂದು ಆ ಭಯಾನಕರವಾಗಿರುವಂತ ವ್ಯಾಧಿ, ಅಂತ ಒಂದು ರೋಗದಲ್ಲಿ ಅನೇಕರು ಸಾಯುವಂತ ಸಮಯದಲ್ಲಿ ನನಗೂ ಕೂಡ ಸಾಯುವಂತ ಸಮಯನೇ ಬಂತು. ಎಲ್ಲಿ ಇಂಜೆಕ್ಷನ್ ಮಾಡಿ ಸಾಯಿಸ್ಬಿಡ್ತಿದ್ರೋ ಗೊತ್ತಿಲ್ಲ. ಆದ್ರೆ ಕರ್ತನ ಕರುಣೆ ನೋಡ್ರಿ, ತಾಯಿಯ ಗರ್ಭದಲ್ಲಿರುವಾಗಲೇ ನಾನು ನಿನ್ನನ್ನ ಹಲ್ಲೆಲೂಯಾ ಹೆಸರಿಟ್ಟು ಕರೆದಿದ್ದೇನೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಸೊ ಪ್ರಿಯ ದೇವರ ಮಕ್ಕಳೇ, ಹಾಗೆ ಔಷಧಿ ಎಲ್ಲ ಆಯ್ತು. ಈ ಪ್ರಪಂಚದಲ್ಲಿರುವಂತ ಅನೇಕ ಮಾಟ ಮಂತ್ರ ಮಾಡುವರ ಅನೇಕರ ಬಳಿಯಲ್ಲಿ ಹೋದ, ಅಲ್ಲಿ ಕೂಡ ಸೌಖ್ಯವಾಗಲಿಲ್ಲ. ನಾನು ನಂಬುವಂತ ನನ್ನ ತಾಯಿ ತಂದೆ, ನನ್ನ ಅಜ್ಜ ಅಜ್ಜಂದರು ನಂಬಿದಂತ ದೇವರನ್ನ ನಂಬದೆ ಅರಿಕೆ ಮಾಡ್ಕೊಂಡ್ರೆ ಅವರು ಕೂಡ ರಕ್ಷಣೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಸಾಲ ಆಗ್ತಾ ಇದೆ, ಅನಾರೋಗ್ಯ ಆಗ್ತಾ ಇದೆ, ಊಟ ಮಾಡಿದ್ರೆ ಊಟ ಜೀರ್ಣವಾಗ್ತಾ ಇಲ್ಲ, ಗಂಜಿ ಕುಡಿದ್ರೆ ಜೀರ್ಣವಾಗ್ತಾ ಇಲ್ಲ, ನೀರ್ ಕುಡಿದ್ರೆ ಜೀರ್ಣ ಆಗ್ತಾ ಇಲ್ಲ, ಒಂದು ಜ್ಯೂಸ್ ಕುಡಿದ್ರೆ ಜೀರ್ಣವಾಗ್ತಾ ಇಲ್ಲ, ಕೆಮ್ಮಿದ್ರೆ ರಾತ್ರಿ ಎಲ್ಲ ಕೆಮ್ತಾ ಇರ್ಬೇಕು, ಕೆಮ್ಮಿದ್ರೆ ವಾಮಿಟ್ ಆಗ್ತಾ ಇದೆ, ಆಮೇಲೆ ಹೆಪ್ಪುಗಟ್ಟಿರುವಂತ ರಕ್ತ ಎಲ್ಲ ವಾಮಿಟ್ ಆಗ್ತಾ ಇದೆ, ರಕ್ತ ರಕ್ತ ರಕ್ತವಾಗಿ ವಾಮಿಟ್ ಮಾಡ್ತಾ ಇದ್ದೇನೆ. ಹೀಗೆ ಆ ಭಯಂಕರವಾದ ರೋಗದಲ್ಲಿ ಸುಮಾರು ಒಂದು ಮೂರು ತಿಂಗಳ ಕಾಲ ಬಹಳ ಕಷ್ಟ ಪಡ್ತಾ ಇದ್ದೇನೆ. ಇಷ್ಟೇ ನನ್ನ ಜೀವನ ಎಂಬುದಾಗಿ ಹೇಳಿ ನನ್ನ ತಾಯಿ ತಮ್ಮಂದರು, ನನ್ನ ನೆರೆಯವರು ಅಲ್ಲಿ ಇಲ್ಲಿ ಸಾಲ ಮಾಡಿ ಸಂಬಂಧ ಮಾಡಿ ಎಲ್ಲೆಲ್ಲೋ ತೋರ್ಸ್ಕೊಂಡ್ ಬಂದ್ರು. ಆದ್ರೂ ಕೂಡ ಸೌಖ್ಯವಾಗಲಿಲ್ಲ. ಸಾಲ ಇನ್ನು ಜಾಸ್ತಿ ಆಗ್ತಾ ಹೋಗ್ತಾ ಇದೆ, ಅನಾರೋಗ್ಯ ಇನ್ನು ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಇನ್ನೇನ್ ಮಾಡೋದು ಅಂತ ಹೇಳಿ ಕೂರ್ಲಿಕ್ಕೆ ಆಗ್ತಾ ಇಲ್ಲ, ಏಳ್ಲಿಕ್ಕೆ ಆಗ್ತಾ ಇಲ್ಲ, ಮಲಗ್ಲಿಕ್ಕೆ ಆಗ್ತಾ ಇಲ್ಲ, ನಿದ್ರೆ ಬರ್ತಾ ಇಲ್ಲ, ಚಿಂತೆ, ಕಳವಳ, ದುಃಖ, ದುಃಖದಿಂದ ತುಂಬಿರುವಂತ ನನ್ನ ಹೃದಯದಲ್ಲಿ ಒಂದು ಬೆಳಗಿನ ಜಾವದಲ್ಲಿ ನನ್ನ ಪತ್ನಿ ಹೇಳ್ತಾ ಇದ್ದಾರೆ. ಏನಂತ ಹೇಳ್ತಾ ಇದ್ದಾರೆ ಅಂದ್ರೆ, ನಾವು ಯಾರಿಗೂ ಭಾರವಾಗಿರೋದ್ ಬೇಡ, ನಾವು ಯಾರಿಗೂ ಕಷ್ಟ ಕೊಡೋದ್ ಬೇಡ, ನಾವು ಯಾರಿಗೂ ನೋವು ಪಡಿಸೋದ್ ಬೇಡ. ನಮ್ಮ ಮೂರ್ ಜನ ಮಕ್ಕಳಿಗೆ ವಿಷ ಹಾಕಿ ನಾವು ಸತ್ತು ಬಿಡೋಣ. ನಮ್ಮ ಮಕ್ಕಳಿಗೆ, ಮೂರ್ ಜನ ಮಕ್ಕಳಿಗೆ ವಿಷ ಹಾಕ್ಬಿಟ್ಟು ನಾವು ವಿಷ ಸೇವಿಸಿ ಸಾಯೋಣ ಅಂತ ಅದು ಬೆಳಗಿನ ಜಾವದಲ್ಲಿ ಹೇಳ್ತಾ ಇದ್ದಾರೆ. ಸರಿ, ನಾನು ಅನ್ಕೊಂಡೆ ನನ್ನ ಹೆಂಡತಿ ಸಾಯಬಾರ್ದು, ನನ್ನ ಮಕ್ಕಳು ಸಾಯಬಾರ್ದು, ನಾನು ಒಬ್ಬನೇ ಸಾಯ್ಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡೆ. ಆ ದಿನದಲ್ಲಿ ನಾನು ಒಬ್ಬನೇ ಸಾಯ್ಬೇಕು ಅಂತ ಹೇಳಿ, ಅವತ್ತು ಶನಿವಾರ ಆಗಿದೆ. ಅವತ್ತು ಬೆಳಗಿನ ಜಾವದಲ್ಲಿ ಈ ರೀತಿಯಲ್ಲಿ ಮಾತಾಡ್ತಾ ಇದ್ದೇವೆ. ಆ ಒಂದು ಸಂಜೆಯ ಸಮಯದಲ್ಲಿ ನಾನೊಂದು ರೀತಿಯಲ್ಲಿ ಕೋಮಾ, ನನಗೆ ಮಾತು ಏನು ಬರ್ತಾ ಇಲ್ಲ. ಊಟ ಇದ್ರೆ ಮಾತು, ಊಟ ಇಲ್ಲ ಏನಿಲ್ಲ, ಊಟ ಜೀರ್ಣವಾಗ್ತಾ ಇಲ್ಲ. ತುಂಬಾ ಬಲಹೀನನಾಗಿ ಬಳಲುತ್ತಿರುವಂತಹ ಸಂದರ್ಭದಲ್ಲಿ ಈಗೂ ಆಗೋ ಸಾಯ್ತಾರೆ ಸಾಯ್ತಾನೆಂಬುದಾಗಿ ಹೇಳಿ ಊರೆಲ್ಲ ಮಾತಾಡ್ಕೊಳ್ತಾ ಇದ್ದಾರೆ. ಆವಾಗ ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಆ ಸಂಜೆಯ ಸಮಯದಲ್ಲಿ ನನಗೆ ಕರ್ತನಾದ ಯೇಸು ಕ್ರಿಸ್ತನ ವಾರ್ತೆಯು ಬಂತು. ನನ್ನ ತಮ್ಮನು ಬಂದು ನನಗೆ ವಾರ್ತೆಯನ್ನ ಸಾರಿದ್ರು. ಅವರು ಯೇಸು ಕರ್ತನ ನಂಬಿ ಐದು ವರ್ಷ ಆಗಿತ್ತು. ಮುಂಚಿತವಾಗಿ ಹೇಳಿದ್ರು, ಆದ್ರೆ ನಾನು ನಂಬಲಿಲ್ಲ. ಆದ್ರೆ ಕೊನೆಯ ಸಮಯದಲ್ಲಿ ಅವ್ರು ಬಂದು ಹೇಳಿದ್ರು, ಅಣ್ಣ, ಯೇಸುವೇ ನಿಜವಾದ ರಕ್ಷಕನು, ಯೇಸುವೇ ಲೋಕ ರಕ್ಷಕನು.
Amen.
ನೀನ್ ಯೇಸುವನ್ನು ನಂಬುವುದಾದ್ರೆ ಎಂತ ರೋಗವಿದ್ರು, ಎಂತ ಶಾಪವಿದ್ರು, ಎಂತ ಮಾಟಮಂತ್ರ ಕ್ರಿಯೆ ಇದ್ದರು ಯೇಸು ಬಿಡಿಸಲು ಶಕ್ತನು ಎಂಬುದಾಗಿ ಅವರು ಹೇಳಿದ್ರು.
Hallelujah. Amen. Hallelujah. Praise. Amen. Hallelujah.
ನಾನು ಆರಾಧಿಸುವಂತ ಇಂಥ ಭಯಂಕರವಾದ ದೇವರು ನನ್ನನ್ನು ಬಿಡುಗಡೆ ಕೊಡ್ಲಿಕ್ಕೆ ಆಗ್ಲಿಲ್ಲ. ನನ್ನ ಆರಾಧಿಸಿದಂತ ಹಗಲಿರುಳು ಆರಾಧಿಸಿದಂತ ದೇವರು ನನ್ನನ್ನು ಬಿಡುಗಡೆ ಕೊಡ್ಲಿಕ್ಕೆ ಆಗ್ಲಿಲ್ಲ. ಯೇಸು ಬಿಡುಗಡೆ ಕೊಡ್ತಾರ, ಯೇಸು ರಕ್ಷಣೆ ಮಾಡ್ತಾರ. ಯೇಸು ಕರ್ತನು ಹೇಳ್ತಾರೆ, ನಾನೇ ಪುನರುತ್ಥಾನವೂ ಜೀವವೂ ಆಗಿದ್ದೇನೆ, ನನ್ನನ್ನು ನಂಬುವನು ಸತ್ತರೂ ಬದುಕುವನು ಎಂಬುದಾಗಿ ಆತನು ನುಡಿಯುತ್ತಾರೆ.
Amen. Hallelujah. Praise God. Amen.
ಮತ್ತು ಯೇಸು ಕರ್ತನು ಹೇಳುತ್ತಾರೆ, ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣು.
ದೇವರ ಮಹಿಮೆಯನ್ನು ಕಾಣುವೆ. Amen.
Alleluia, Alleluia.
Hallelujah. Hallelujah.
ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿ ಅಂತ ಹೇಳಿ.
Yes, ಕರ್ತನೇ ಸ್ತೋತ್ರಪ್ಪ.
ಸರಿ ಅಂತ ಹೇಳಿ ಅವರು ಹೇಳಿ ನನಗೋಸ್ಕರ ರಾತ್ರಿ ಎಲ್ಲ ಪ್ರಾರ್ಥನೆ ಮಾಡಿದ್ರು. ನಾನು ಸಾಯ್ಬೇಕಂತ ನನ್ ತೀರ್ಮಾನ, ಅವ್ರು ನನ್ ಬದುಕ್ಬೇಕಂತ ನನ್ನ ತಮ್ಮ, ಆದ್ರೆ ನಾನ್ ಸಾಯ್ಬೇಕಂತ. ನನ್ನ ಹೆಂಡತಿಗೆ ಭಾರವಾಗಿರಬಾರ್ದು, ನನ್ನ ಮಕ್ಕಳಿಗೆ ಭಾರವಾಗಿರಬಾರ್ದು, ನನ್ ಸಾಲ ಬಹಳವಾಗಿದೆ, ನಾನ್ ಸಾಲ ತೀರ್ಸ್ಲಿಕ್ಕೆ ಆಗೋದಿಲ್ಲ, ನಾನ್ ಬದುಕಿದ್ರು ಸಾಲ ತೀರ್ಸ್ಲಿಕ್ಕೆ ಆಗೋದಿಲ್ಲ, ನನ್ ಮಕ್ಕಳಿಗೆ ಸಾಕ್ಲಿಕ್ಕೆ ಆಗೋದಿಲ್ಲ, ಈ ಭಯಂಕರವಾದ ರೋಗ ನನ್ನನ್ನ ಕೊಂದೇ ಕೊಲ್ಲುತ್ತದೆ ಎಂಬುದಾಗಿ ಹೇಳಿ ಸತ್ತೋಗ್ಬಿಡ್ಬೇಕೆಂಬುದಾಗಿ ತೀರ್ಮಾನ ಮಾಡ್ಕೊಂಡೆ. ಆ ರಾತ್ರಿಯ ಜಾವದಲ್ಲಿ ಹನ್ನೆರಡು ಗಂಟೆ ಸುಮಾರು ರಾತ್ರಿಗೆ ಒಂದು ಮಾತು ಬರ್ತಾ ಇದೆ, ಒಂದು ಯೋಚನೆ. ಅಂದ್ರೆ ಎಲ್ಲಾ ಎಲ್ಲಾ ವೈದ್ಯರ ಬಳಿಯಲ್ಲಿ ಹೋಗಿದ್ದಿ, ಎಲ್ಲಾ ದೇವಸ್ಥಾನಕ್ಕೆ ಹೋಗಿದ್ದಿ, ಎಲ್ಲಾ ಮಾಟ ಮಂತ್ರದ ಬಳಿಯಲ್ಲಿ ಹೋಗಿದ್ದಿ, ಒಂದು ಸಾರಿ ಆದ್ರೂ
Yes.
ಯೇಸು ಕರ್ತನ ಬಳಿಯಲ್ಲಿ ನಿನ್ನ ತಮ್ಮನು ಎಷ್ಟೊಂದು ದೇವರ ವಾಕ್ಯವನ್ನು ಹೇಳಿದ್ದಾನೆ, ಎಷ್ಟೊಂದು ನಿನಗೋಸ್ಕರ ಪ್ರಾರ್ಥನೆ ಮಾಡಿದ್ದಾರೆ, ಒಂದ್ ಸಾರಿ ಆದ್ರೂ ಹೋಗು ಅಂತ ಹೇಳಿದ ಮೇಲೆ ಹೇಳುವಂತ ಮಾತು ನನ್ನೊಳಗಡೆ ಮಾತಾಡ್ತಾ ಇದೆ.
Amen. Hallelujah.
ಆ ಮಾತಾದ ನಂತರ ಮತ್ತೆ ಅವ್ರು ಹೇಳಿ ಹೋದಂತ ಒಂದು ಮಾತು, ಏನ್ ಮಾತಂದ್ರೆ, ಯಾರೋ ಮಾತಾಡ್ತಾರ ಅಂತ ಗೊತ್ತಾಗ್ತಾ ಇಲ್ಲ, ಅಥವಾ ನನ್ನ ಹೃದಯದಲ್ಲಿ ಮಾತಾಡ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ, ಆದ್ರೆ ಒಂದು ಮಾತು ಮಾತಾಡ್ತಾ ಇದೆ. ಏನ್ ಮಾತಂದ್ರೆ, ಏನ್ ವಚನ ಅಂದ್ರೆ, ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿ, ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿ ಎನ್ನುವಂತ ಶಬ್ದವು ಪುನಃ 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 ನುಡಿತಾ ಇದೆ.
ದೇವರ Amen. Hallelujah. Amen.
ಪುನಃ ಪುನಃ ಮಾತಾಡ್ತಾ ಇದೆ. ಮಾತಾಡ್ತಾ ಇರುವಂತ ಸಂದರ್ಭದಲ್ಲಿ ಸರಿ, ಆ ರಾತ್ರಿಯ ಜಾವದಲ್ಲಿ ಮತ್ತೆ ಮನಸ್ಸನ್ನ ಗಟ್ಟಿ ಮಾಡ್ಕೊಂಡೆ. ಒಂದು ಸೀರೆಯನ್ನ ತೆಗೆದುಕೊಂಡು ನೇಣು ಹಾಕೊಂಡು ಸಾಯ್ಬೇಕಂತ ತೀರ್ಮಾನ ಮಾಡ್ಕೊಂಡೆ. ಆ ರಾತ್ರಿಯ ಜಾವದಲ್ಲಿ ಮತ್ತೆ ಒಂದು ದಿವಸ, ಒಂದು ದಿವಸ ಆದ್ರೂ ನೋಡೋಣ. ಆಮೆನ್.
Amen.
ಯೇಸುವಿನ ಆಲಯಕ್ಕೆ ಹೋಗಿ, ಚರ್ಚಿಗೆ ಹೋಗಿ ಒಂದು ದಿವಸ ನೋಡೋಣ, ಆತನು ಎಂಥವರು ಎಂಬುದಾಗಿ ಹೇಳಿ ನೋಡ್ಬೇಕೆಂಬುದಾಗಿ ಹೇಳಿ ತೀರ್ಮಾನ ಮಾಡಿಕೊಂಡು ಆ ರಾತ್ರಿಯ ಜಾವದಲ್ಲಿ ಒಂದೇ ಒಂದು ಚಿಕ್ಕ ಭಿನ್ನಾಹ.
Amen. Hallelujah.
ಎಷ್ಟ್ ಎಂತ ಭಿನ್ನಾಹ ರೀ?
ಚಿಕ್ಕ ಭಿನ್ನ.
ಚಿಕ್ಕ ಭಿನ್ನಾಹ, ಎರಡೇ ಎರಡು ಮಾತು. ಯೇಸುವೇ ಒಂದು, ನೀನು ದೇವರಾಗಿದ್ದರೆ ಎರಡು ಗಂಟೆ ನಿದ್ರೆ ಕೊಡು. ಎರಡೇ ಮಾತು. ಎಷ್ಟು ಮಾತು ರೀ?
ಎರಡೇ ಮಾತು.
ಎರಡೇ ಎರಡು ಮಾತು. ಯೇಸು ಏನು?
ಒಂದು ಯೇಸುವೇ
ಯೇಸುವೇ ನೀನು ನಿಜವಾದ ದೇವರಾಗಿದ್ರೆ ಈ ರಾತ್ರಿ ಎರಡು ಗಂಟೆ ನಿದ್ರೆ ಕೊಡು, ಅಷ್ಟೇ ನನ್ನ ಪ್ರಾರ್ಥನೆ.
ದೇವರಾಗಿದ್ರೆ ಎರಡು ಎರಡು ಗಂಟೆ ನಿದ್ದೆ.
ಹಂಗೆ ಕೇಳ್ತಾ ರಾತ್ರಿ ಹನ್ನೆರಡು ಗಂಟೆಯಿಂದ ಐದು ಗಂಟೆವರೆಗೂ ಹಂಗೇ ನಿದ್ರೆ ಮಾಡಿ. ಅಲ್ಲೆಲೂಯಾ, Alleluia.
Hallelujah. Amen.
ಕೈಗಳು ತಟ್ಟುತ್ತಾ ದೇವರಿಗೆ ಸ್ತೋತ್ರ ಮಾಡೋಣ. ಪ್ರಿಯ ದೇವರ ಮಕ್ಕಳೇ, ಬೆಳಗಿನ ಜಾವದಲ್ಲಿ ಹೆಣವಾಗಿರುವ ನನ್ನನ್ನ ನನ್ನ ಸಹೋದರ ಮತ್ತೊಬ್ಬ ಸಹೋದರ ಇಬ್ಬರು ಸೇರಿ ಆಟೋ ರಿಕ್ಷಾದಲ್ಲಿ ಡೆಡ್ ಬಾಡಿಗೆ ಹಾಕೊಂಡು ಹೆಂಗ್ ಹೋಗ್ತಾರೋ ಹಂಗ್ ಮಲಗಿಸ್ಕೊಂಡು ಚರ್ಚಿಗೆ ಹೋದ್ರು. ಚರ್ಚಲ್ಲಿ ಹಿಂಭಾಗದಲ್ಲಿ ನನ್ನ ನೋಡಿ, ಹೆಣ ಆಗಿರೋದ್ ನೋಡಿ ಎಲ್ಲ ಮುಂದೆ ಸರ್ಕೊಂಡ್ಬಿಟ್ರು. ಆಮೆನ್.
Amen.
So ವಾಕ್ಯ ಎಲ್ಲ ಆಯ್ತು, ಪ್ರಾರ್ಥನೆ ಎಲ್ಲ ಆಯ್ತು. ಪ್ರಾರ್ಥನೆ ಮಾಡಿದ್ಮೇಲೆ, ಪಾಸ್ ಪ್ರೇಯರ್ ಮಾಡಿದ್ಮೇಲೆ, ಲಾಸ್ಟ್ ಪ್ರೇಯರ್ ಮಾಡಿ ಮತ್ತೆ ನಾನಿರೋ ಹೆಣವನ್ನು ನೋಡಿ ಚರ್ಚಲ್ಲಿ ಕೂಡ ಒಂದೆರಡು ದಿವಸ ಇಟ್ಕೊಳ್ಳಿಲ್ಲ, ಮನೆಗೆ ನಡಿ ಅಂತ ಕಳ್ಸ್ಬಿಟ್ರು. ಮನೆಗೆ ಹೋದ್ಮೇಲೆ ಎರಡು ದಿವಸ ಮೂರು ದಿವಸ ಹೀಗೆ ದೇವ್ರ ಕೃಪೆ ಸ್ವಲ್ಪವಾಗಿ. ಆಮೆನ್.
Amen.
ದೇವರ ಮಕ್ಕಳು ಅಲ್ಲಿರುವಂತ ಯೂತ್ ಯವನಸ್ಥರು, ನಮ್ಮ ಅಜಯ್ ಹಾಗೆ ಅನಿಲ್ ಹಾಗೆ ಯವನಸ್ಥರು ಪ್ರಾರ್ಥನೆ ಮಾಡ್ತಾ ಇದ್ರು. ಆ ಯವನಸ್ಥರು ಬಂದು ನನಗೋಸ್ಕರ ಈ ಪ್ರಾರ್ಥನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಅಲ್ಲೆಲೂಯಾ.
Hallelujah.
ಆಮೇಲೆ ನಮ್ ಪಾಸ್ಟರ್ ಬಂದು, ನಮ್ ಪಾಸ್ಟರ್ ಇಳಂಗ ನಾಯಕಣ್ಣನವರು ಬಂದು ಆಗಾಗ ಬಂದು ನನ್ನ ತಲೆ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡೋದು, ವಾಕ್ಯವನ್ನು ಹೇಳೋದು. ಆ ವಾಕ್ಯವು ನನ್ನ ಹೃದಯಕ್ಕೆ ಮುಟ್ಲಿಕ್ಕೆ ಪ್ರಾರಂಭವಾಯಿತು.
Amen.
ಒಂದ್ ವಾರ, ಎರಡು ವಾರ, ಮೂರು ವಾರ, ನಾಲ್ಕು ವಾರದಲ್ಲಿ ದೇವರ ಕೃಪೆ ನನ್ನನ್ನ ಸ್ವಲ್ಪ ಆ ಹಾಸಿಗೆಯಿಂದ ಎದ್ದು ಕೂತ್ಕೊಳ್ಳುವಂತೆ ಮಾಡಿ.
Amen.
ಮೂರು ತಿಂಗಳಲ್ಲಿ ದೇವರ ಕೃಪೆ, ಹಲ್ಲೆಲೂಯಾ, ನನ್ನನ್ನ ಎದ್ದು ನಿಂತುಕೊಳ್ಳುವಂತೆ ಮಾಡಿತು. ದೇವರಿಗೆ ಸ್ತೋತ್ರ. ಹಲ್ಲೆಲೂಯಾ. ಎದ್ದು ನಿಂತುಕೊಳ್ಳುವಂತೆ ಮಾಡಿತು. ಹೆಣವಾಗಿದ್ದೇನೆ, ಬರೀ ಮೂಳೆಗಳು ಮಾತ್ರ ಇದೆ, ಮಾಂಸ ಎಲ್ಲ ಕರಗಿ ಹೋಗಿದೆ. ಆದ್ರೂ ಕೂಡ ದೇವರ ಶಕ್ತಿ ನನ್ನ ಮುಟ್ಟಿದೆ. ಆಮೆನ್.
Amen.
ಸರಿ, ದೇವ್ರು ಹೇಳ್ತಾ ಇದ್ದಾರೆ, ದೇವ್ರೇ, ನಾನ್ ದೇವ್ರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ದೇವ್ರೇ ನನ್ ಮಕ್ಳಿಗೆ ಹೇಗ್ ಸಾಕ್ಲಿ, ನನ್ನ ಹೆಂಡತಿಗೆ ಹೇಗ್ ಸಾಕ್ಲಿ, ನನ್ ಸಾಲ ಹೇಗ್ ತೀರ್ಸ್ಲಿ, ನನ್ ಜೀವನ ಏನ್ ಮಾಡ್ಲಿ ಎಂಬುದಾಗಿ ಹೇಳಿ ಮೊರೆ ಇಡುವಾಗ ಹಂಗೆ ನನಗ್ ಓದಕ್ ಓದ್ಲಿಕ್ ಬರೋದಿಲ್ರಿ. ನಾನು ಓದಿಲ್ಲ ರೀ, ನಾನು ಒಂದೇ ಒಂದು ಕ್ಲಾಸ್ ಓದಿರೋದು, ಎರಡೇ ತಿಂಗಳು. ಎಷ್ಟ್ ತಿಂಗಳು? ಎರಡೇ ತಿಂಗಳು. ಆ ಅರಸ ಆ ಅಳಲಿ ಅಳಿಲು, ಆ ಆನೆ, ಇದು ಮಾತ್ರ ಗೊತ್ತಿತ್ತು. ಈ ಅಕ್ಷರ ನನ್ಗೆ ಏನು ಗೊತ್ತಿಲ್ಲ, ಸುಮ್ನೆ ಅದು ಗೊಂಬೆ ನೋಡಿ ಚಿತ್ರವನ್ನು ನೋಡಿ ಹೇಳ್ತಿದ್ದೆ. ಸೊ ಹೀಗಿರುವಾಗ ಸರಿ ಅಂತ ಹೇಳಿ ಹೇಗೋ ಒಂದೊಂದು ಅಕ್ಷರ ಗೊತ್ತಾಗ್ತಿತ್ತು, ಆದ್ರೆ ಒತ್ತಕ್ಷರ ಗೊತ್ತಾಗ್ತಿರ್ಲಿಲ್ಲ. ಹಂಗೆ ಓದ್ಲಿಕ್ಕೆ ಪ್ರಾರಂಭ ಮಾಡಿದೆ. ಒಂದು ದಿವಸ ಸೇವಕರ ಮೂಲಕವಾಗಿ ವಾಕ್ಯದಿಂದ ಮಾತಾಡಿದ್ರು. ಏನು ವಾಕ್ಯ? ಯೋಹಾನ್ ಸುವಾರ್ತೆ ಹದ್ನಾಲ್ಕನೇ ಅಧ್ಯಾಯದ ಹದಿನೆಂಟನೇ ವಚನದಲ್ಲಿ ವಾಕ್ಯವು ಹೇಳುತ್ತದೆ, ನಾನು ನಿನ್ನನ್ನ ಅನಾಥನಾಗಿ ಬಿಡುವುದಿಲ್ಲ, ನಾನೇ ನಿನ್ನೊಂದಿಗೆ ಬರ್ತೇನೆ, ನಾನೇ ನಿನ್ ಜೊತೆಯಲ್ಲಿ ಇರ್ತೇನೆ.
Hallelujah.
ಹಾಲೆಲೂಯಾ. ನಾನು ನಿನ್ನನ್ನು ಅನಾಥನಾಗಿ ಬಿಡುವುದಿಲ್ಲ, ನಾನೇ ನಿನ್ನೊಂದಿಗೆ ಇರ್ತೇನೆ ಎಂಬುದು.
Hallelujah.
ಸರಿ, ಹಾಗಾದ್ರೆ ದೇವ್ರಿಗೆ ನಾನು ಏನ್ ಮಾಡ್ಲಿ ಅಂತ ಕೇಳಿದೆ. ನೀನ್ ಮೊದಲು ಮಾಡ್ತಾ ಇದೆಯಲ್ಲ ವ್ಯಾಪಾರ, ಅಲ್ಲೆಲೂಯ್ಯ, ತೆಂಗಿನಕಾಯಿ ವ್ಯಾಪಾರ ಮಾಡ್ತಾ ಇದ್ದೆ, ತಳ್ಳುವ ಗಾಡಿ, ತಳ್ಳುವ ಗಾಡಿ ಗೊತ್ತ? ನಾಲ್ಕು ಚಕ್ರದ ಗಾಡಿ, ತಳ್ಳುವ ಗಾಡಿ, ಸೈಕಲ್ ರಿಮ್ ಗಾಡಿ. ಸೊ ಆ ಸೈಕಲ್ ರಿಮ್ ಗಾಡಿಯನ್ನ ತೆಗೆದುಕೊಂಡು ಒಬ್ಬರ ಹತ್ರ ಐನೂರು ರೂಪಾಯಿ ಸಾಲ ತೆಗೆದುಕೊಂಡೆ. ಸಾಲ ತೆಗೆದುಕೊಂಡು ಮುನ್ನೂರು ತೆಂಗಿನಕಾಯಿ ತೆಗೆದುಕೊಂಡೆ. ಎಷ್ಟು?
ಮುನ್ನೂರು
ಮುನ್ನೂರು ತೆಂಗಿನಕಾಯಿ ತೆಗೆದುಕೊಂಡು ವ್ಯಾಪಾರ ಪ್ರಾರಂಭ ಮಾಡಿದೆ. ಒಂದೂವರೆ ರೂಪಾಯಿ ಒಂದ್ ತೆಂಗಿನಕಾಯಿ ಅವಾಗ ಆ ಬಹಳ ರೇಟ್ ಕಡಿಮೆ ಇತ್ತು. ಒಂದೂವರೆ ರೂಪಾಯಿ ಒಂದ್ ತೆಂಗಿನಕಾಯಿ. ಸೊ ಎಷ್ಟು ತೆಂಗಿನಕಾಯಿ ಬಂತು ನನ್ಗೆ?
ಮುನ್ನೂರು ಮುನ್ನೂರು.
ಐನೂರು ರೂಪಾಯಲ್ಲಿ ಮುನ್ನೂರು ತೆಂಗಿನಕಾಯಿ, ನಾನೂರ ಐವತ್ತು ರೂಪಾಯಿ ತೆಂಗಿನಕಾಯಿ ಆಯ್ತು. ಆಮೇಲೆ ಐವತ್ತು ರೂಪಾಯಿ ಗಾಡಿ ಬಾಡಿಗೆ. ಸೊ ಗಾಡಿಯಲ್ಲಿ ಕಾಯಿ ಇಟ್ರೆ ಕೆಳಗ್ ಬೀಳ್ತಾವೆ ಅಂತ ಗಾಡಿ. ಎರಡು ಗಾಡಿ ಎರಡು ಚಕ್ರ ನಡೆದ್ರೆ ಎರಡು ಚಕ್ರ ನಡೆಯೋದಿಲ್ಲ ಅಂತ ಗಾಡಿ. ಸೊ ಹೇಗೇಗೋ ಕಷ್ಟಪಟ್ಟು ವ್ಯಾಪಾರ ಮಾಡಿದೆ. ಅಲ್ಲೆಲೂಯ್ಯ.
Hallelujah.
ಮೊದಲನೇ ದಿವಸದಲ್ಲೇ ದೇವ್ರ ಹತ್ರ ಬೇಡದೆ, ದೇವ್ರೇ ಒಂದು ವೇಳೆ ನನ್ಗೆ ಇವತ್ತು ಲಾಭ ಕೊಟ್ರೆ ನಾನು ಅರ್ಧ ನಿನ್ ಸೇವೆ ಕೊಡ್ತೀನಿ. ಅಲ್ಲೆಲೂಯ್ಯ. ಎಷ್ಟು?
ಅರ್ಧ.
ಅರ್ಧ. ಸೊ ದೇವ್ರು ಅವತ್ತಿನ ದಿವಸ ನನಗೆ ಮುನ್ನೂರು ರೂಪಾಯಿ ಲಾಭ ಕೊಟ್ರು.
Amen. Hallelujah.
Praise God.
Praise Lord.
Hallelujah. ಸಾಕ್ಷಿ ಹೇಳ್ಬೇಕಂದ್ರೆ ಇವಾಗ ನಿಮ್ ಸಾಯಂಕಾಲ ಆಗ್ಬಿಡುತ್ತೆ, ಮತ್ತೆ ನಾನು ಅಲ್ಲಿ ಸ್ಕೇರಲ್ ರೌಂಡಿಗೆ ಹೋಗ್ಬೇಕು ಮತ್ತೆ. ಪ್ರಿಯ ದೇವ್ರ ಮಕ್ಕಳೇ, ಹಾಗೆ ಮುನ್ನೂರು ರೂಪಾಯಿ ಲಾಭ ಕೊಟ್ರು, ನೂರ ಐವತ್ತು ರೂಪಾಯಿ ತೆಗ್ದೆ. ಸೊ ದೇವ್ರ ಸನ್ನಿಧಿಯಲ್ಲಿ ಒಡಂಬಡಿಕೆ ಮಾಡ್ಕೊಂಡೆ, ದೇವ್ರೇ ನೀನ್ ಏನ್ ನನಗೆ ಕೊಡ್ತೀರೋ ಅದರಲ್ಲಿ ಹತ್ತರಲ್ಲಿ ಒಂದು ಅಂಶವನ್ನ ನಿಮ್ಗೆ ಕೊಡ್ತೀನಿ ಎಂಬುದಾಗಿ ಹೇಳಿ. ಹೀಗೆ ಪ್ರಾರ್ಥನೆ ಮಾಡ್ತಾ ಪ್ರಾರ್ಥನೆ ಮಾಡ್ತಾ ಪ್ರಾರ್ಥನೆ ಮಾಡ್ತಾ ವ್ಯಾಪಾರವನ್ನ ಪ್ರಾರಂಭ ಮಾಡದೆ. ಒಂದು ದಿವಸಕ್ಕೆ ಮುನ್ನೂರು, ನಾನೂರು, ಐನೂರು, ಸಾವಿರ, ಎರಡು ಸಾವಿರ ತನಕ ದುಡಿಯುವಂತ ಈ ತೋಟಗಳಲ್ಲಿ ಹೋಗಿ ತೋಟದಲ್ಲಿರುವಂತ ಕಾಯಿಯನ್ನೇ ಪೂರಾ ಖರೀದಿ ಮಾಡ್ಕೊಂಡು ತೆಗೆದುಕೊಂಡು ಬಂದು ಮಾರುವಂತ ಹೋಲ್ಸೇಲ್ ವ್ಯಾಪಾರವನ್ನ ಮಾಡ್ಲಿಕ್ಕೆ ದೇವ್ರ ಕೃಪೆ ಮಾಡಿದ್ರು.
Amen. Hallelujah.
Hallelujah, hallelujah. ಹೀಗೆ ಕಾಯಿ ಸಿಗದೆ ಇರುವಂತ ಸಂದರ್ಭದಲ್ಲಿ ತಳ್ಳುವ ಗಾಡಿಯಲ್ಲಿ ದಬ್ಬಿ ವ್ಯಾಪಾರ ಮಾಡಿ ದೇವ್ರ ಕೃಪೆಯಿಂದ ಒಂದೇ ಒಂದು ವರ್ಷದಲ್ಲಿ ಇರುವಂತ ಸಾಲವೆಲ್ಲ ತೀರುಹೋಯ್ತು.
Amen.
Amen.
Hallelujah. ಸಾಲವೆಲ್ಲ ತೀರುಹೋಯ್ತು. ಬಟ್ಟೆ ಇರ್ಲಿಲ್ಲ ತೊಟ್ಕೊಳ್ಳಿಕ್ಕೆ ಸರಿಯಾಗಿ, ಗಲೀಜ್ ಬಟ್ಟೆಗಳು, ಹರಕು ಬಟ್ಟೆ ಬಟ್ಟೆಗಳನ್ನ ಹಾಕೊಂಡು ಜೀವನ ಮಾಡ್ತಾ ಇದೆ. ದೇವ್ರ ಕೃಪೆಯಿಂದ ಒಳ್ಳೆ ಬಟ್ಟೆಯನ್ನ ಕೊಟ್ರು. ಆಮೇಲೆ ಚಿನ್ನದ ಉಂಗುರವನ್ನ ಕೊಟ್ರು. ಹಾಲೆಲೂಯಾ, ದೇವರಿಗೆ ಮಹಿಮೆ ಉಂಟಾಗಲಿ. ಹೀಗೆ ದೇವರು ಒಂದೇ ಒಂದು ವರ್ಷದಲ್ಲಿ ಸಾಲವೆಲ್ಲ ತೀರೋಯ್ತು. ದೇವರು ಕೃಪೆ ಮಾಡಿದ್ರು. ಮೂರು ವರ್ಷ ಆಯ್ತು. ಮೂರು ವರ್ಷ ಆದ್ಮೇಲೆ ಏಸಯ್ಯ, ನಾನ್ ನಿನ್ ಚಿತ್ತ ಆದ್ರೆ ಸೇವೆ ಮಾಡ್ಬೇಕಪ್ಪ. ಆಮೆನ್, ಹಲ್ಲೆಲೂಯಾ. ನಿನ್ ಕರುವಿಕೆ ಇದ್ದರೆ, ನಿನ್ ಚಿತ್ತ ಇದ್ರೆ ನಾನ್ ಸೇವೆ ಮಾಡ್ಬೇಕು ಅಂತ ಕೇಳಿದೆ. ಅವಾಗ ದೇವರು ಮತ್ತಾಯನ ಸುವಾರ್ತೆ ಇಪ್ಪತ್ತೈದನೇ ಅಧ್ಯಾಯದ ಇಪ್ಪತ್ತ್ ಮೂರನೇ ವಚನದಿಂದ ಮಾತಾಡಿದ್ರು. ಮೂರ್ ದಿವಸ ಉಪವಾಸವಿದ್ದು ಕೇಳ್ದೆ, ಅಪ್ಪ ನಿನ್ ಚಿತ್ತ ಆದ್ರೆ ಸೇವೆ ಮಾಡ್ಬೇಕಂತ ಹೇಳಿ ಮೂರ್ ದಿವಸ ತುಂಬಾ ಬಲಹೀನತೆ ಇದೆ, ಆದ್ರೂ ಕೂಡ ಕೈಗಳು ಮೇಲೆ ಕೆತ್ತಿ ಉಪವಾಸದಿಂದ ನೀರ್ ಕುಡಿದು ಮೂರ್ ದಿವಸ ಉಪವಾಸ ಪ್ರಾರ್ಥನೆ ಮಾಡಿದೆ. ಉಪವಾಸ ಮಾಡಿದಾಗ ಕೊನೆಯ ಸಂಜೆಯ ಸಮಯದಲ್ಲಿ ಅಳುತ್ತಿರುವಾಗ, ಬೈಬಲ್ ಅನ್ನ ತೆರೆದುಕೊಂಡು ಅಳುತ್ತಿರುವಾಗ, ಕೈಗಳು ಮೇಲೆ ಕೆತ್ತಿ ಪ್ರಾರ್ಥನೆ ಮಾಡ್ತಾ ಇರುವಾಗ, ಹೀಗೆ ಗಾಳಿ ಬೀಸುತ್ತಾ ಗಾಳಿ ಬೀಸುತ್ತಾ ಹೀಗೆ ಹಾಳೆಗಳು ಹೀಗೆ ಆ ಆ ಕಡೆ ಈ ಕಡೆ ಆಗಿ ಒಂದು ವಚನ ಬಂದಿದೆ. ಅಲ್ಲೆಲೂಯಾ, ಅಲ್ಲೆಲೂಯಾ. ನೀನ್ ನನಗೆ ಸೇವೆ ಕರೆದಿರೋದಾದ್ರೆ, ನೀನ್ ನಿಜವಾಗ್ಲೂ ನನ್ನನ್ನು ಆರಿಸ್ಕೊಂಡಿರೋದಾದ್ರೆ ಇವತ್ತು ಸಂಜೆ ನನ್ನ ಜೊತೆಲಿ ಮಾತಾಡು ಅಂತ ಹೇಳಿ ಪ್ರಾರ್ಥನೆ ಮಾಡುವಾಗ ಆ ಗಾಳಿಗೆ ಈ ಕಡೆ ಆ ಕಡೆ ಆ ಕಡೆ ಈ ಕಡೆ ಹಾರಿ ಕೊನೆಗೆ ಪ್ರಾರ್ಥನೆ ಮುಗಿಸಿ ಆಮೇನ್ ಎಂಬುದಾಗಿ ಹೇಳುವಾಗ ಮತ್ತಾಯನ ಸುವಾರ್ತೆ ಇಪ್ಪತ್ತೈದನೇ ಅಧ್ಯಾಯದ ಇಪ್ಪತ್ತ್ ಮೂರನೇ ವಚನವನ್ನ ದೇವರು ತೋರಿಸಿದ್ರು. ಬಲ ನಂಬಿಗಸ್ತನಾದ ಒಳ್ಳೆಯ ಆಳೆ, ನೀನು ಸಣ್ಣ ಕೆಲಸದಲ್ಲಿ ನಂಬಿಗಸ್ತನಾಗಿದ್ದರಿಂದ ದೊಡ್ಡ ಕೆಲಸವನ್ನು ಕೊಡುತ್ತೇನೆ, ನನ್ನ ತಂದೆಯ ಸೌಭಾಗ್ಯದಲ್ಲಿ ಸೇರು ಎಂಬುದಾಗಿ.
ದೊಡ್ಡ ಕೆಲಸದಲ್ಲಿ ಇಡ್ತೇನೆ. ಆಮೆನ್. ಹಲ್ಲೆಲೂಯಾ.
ಹಲ್ಲೆಲೂಯಾ. ಏಸಯ್ಯ ಹೆಂಗೆ ಮಾತಾಡ್ತಾರ ನೋಡ್ರಿ, ಹೆಂಗೆ ಕರೀತಾರ ನೋಡ್ರಿ, ಅವ್ರ ಎಷ್ಟು ಮಹಿಮೆ ಉಳ್ಳೆ ದೇವ್ರು ನೋಡ್ರಿ. ಹಲ್ಲೆಲೂಯಾ. ಆವತ್ತಿನಿಂದ ದೇವರು ಕೃಪೆ ಮಾಡಿದ್ರು, ಹಾಡು ರಚನೆ ಮಾಡುವಂತ ಕೃಪೆಯನ್ನ ಕೊಟ್ರು. ಏನು ಓದಿಲ್ಲ ಬರ್ದಿಲ್ಲ, ಇದುವರೆಗೂ ಹದಿಮೂರು ಧ್ವನಿಸುಳಿಯನ್ನ ಮಾಡ್ಲಿಕ್ಕೆ ದೇವರು ಸಹಾಯ ಮಾಡಿದ್ರು.
ಆಮೆನ್.
Praise God.
ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಸೇವೆಯನ್ನ ಕೊಟ್ಟಿದ್ದಾರೆ. ಆ ಬಹಳ ಕಷ್ಟಪಟ್ಟು ಅಲ್ಲಿ ಸೇವೆಯನ್ನ ಮಾಡ್ತಾ ಇದ್ದೇವೆ. ದೇವರು ಅದ್ಭುತವಾದ ಸೇವೆಯನ್ನ ಕೊಟ್ಟಿದ್ದಾರೆ. ಹೀಗೆ ಹಿಂದಿಯಲ್ಲಿ, ತಮಿಳಲ್ಲಿ ಮತ್ತು ಲಂಬಾಣಿ ಭಾಷೆಯಲ್ಲಿ, ನಮ್ಮ ಸ್ವಂತ ನಮ್ಮ ಮಾತೃಭಾಷೆ ಲಂಬಾಣಿ ಭಾಷೆ, ಅದಕ್ಕೆ ನನಗೆ ಸರಿಯಾಗಿ ಮಾತಾಡಕ್ ಬರೋದಿಲ್ಲ ಕನ್ನಡ. ಅಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ. ದೇವರು ಹೀಗೆ ಸೇವೆಯನ್ನ ಕೊಟ್ಟು ಇವತ್ತು ದೇವರ ಕೃಪೆಯಿಂದ ಆರೋಗ್ಯವಾಗಿದ್ದೇನೆ. ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ದೇವರು ನನಗೆ ಪಾಸಿಟಿವ್ ಅಲ್ಲಿ, ದೇವ್ರೇ ಮತ್ತೆ ನನಗೆ ಏಡ್ಸ್ ರೋಗ ಇದೆಯಾ ಅಂತ ನಾನು ಕೇಳಿದೆ ದೇವ್ರ ಹತ್ರ. ಸೊ ಇದ್ರೆ ಏನ್ ಮಾಡ್ತೀಯಾ ಕಾಳ ಅಂತ ಕೇಳಿದ್ವಿ. ಆಮೆನ್, ಹಲ್ಲೆಲೂಯಾ. ಇದ್ರೆ ಏನ್ ಮಾಡ್ತೀಯಾ, ನನ್ನನ್ನು ಬಿಟ್ಟು ಬಿಡ್ತೀಯಾ, ನನ್ನ ಸನ್ನಿಧಿಯಲ್ಲಿ ಇರೋದಿಲ್ವಾ ಅಂತ ಕೇಳಿದೆ. ಅವಾಗ ಏಳು ದಿವಸ ಉಪವಾಸ ಮಾಡಿದೆ. ಏಳು ದಿವಸ ಉಪವಾಸದಲ್ಲಿ ಒಂದು ಉತ್ತರ ಬಂತು.
ಯೋಹಾನ್ ಸುವಾರ್ತೆ ಆರನೇ ಅಧ್ಯಾಯದ ಅರವತ್ ನಾಲ್ಕನೇ ವಚನದಲ್ಲಿ ಪೇತ್ರನು ಹೇಳ್ತಾನೆ. ಆ ವಚನದಿಂದ ದೇವರು ಮಾತಾಡಿದ್ರು, ಸ್ವಾಮಿ ನಿನ್ನನ್ನು ಬಿಟ್ಟು ಯಾರ ಬಳಿಗೆ ಹೋಗಲಿ, ನಿನ್ನಲ್ಲಿ ನಿತ್ಯ ಜೀವವನ್ನುಂಟು ಮಾಡುವ ವಾಕ್ಯ ಉಂಟಲ್ಲ ಸ್ವಾಮಿ ಅಂತ ಹೇಳಿ ವಾಕ್ಯ ಬಂತು.
ಎಲ್ಲಿಗೆ ಎಲ್ಲಿಗೆ ಹೋಗಲಿ? ಆಮೆನ್. ಜೀವದ ವಾಕ್ಯ.
ಅವಾಗ ಆ ವಾಕ್ಯದ ಮೇಲೆ ಆಧಾರ ಪಟ್ಟು ನಾನು ದೇವರಿಗೆ ಹೇಳ್ದೆ, ಏನಂತ ಹೇಳ್ದೆ ಅಂದ್ರೆ, ಕರ್ತನಿಗೆ ಹೀಗೆ ಹೇಳ್ದೆ, ಯೇಸಯ್ಯ ಏಡ್ಸ್ ಇದ್ರು ಸ್ತೋತ್ರ, ಹಲೋ ಏಡ್ಸ್ ಇದ್ರು ಸ್ತೋತ್ರ, ಇಲ್ದಿದ್ರು ಸ್ತೋತ್ರ, ಹೆಂಗಿದ್ರು ಸ್ತೋತ್ರ, ನನ್ನ ಆಯುಷ್ಕಾಲವು ಈ ಭೂಮಿಯಲ್ಲಿ ಎಷ್ಟು ವರ್ಷ ನೀವಿಟ್ಟಿದ್ದೀರೋ ಅಲ್ಲಿವರೆಗೂ ನೀವು ನಡೆಸ್ತೀರಿ ನನಗೆ ಅಂತ ಹೇಳಿ ದೇವರ ಮೇಲೆ ಭರವಸೆ ಬಿಟ್ಟೆ ಪ್ರಿಯ ದೇವರ ಮಕ್ಕಳೇ.
ಆಮೆನ್. ಸ್ತೋತ್ರ. ಹೌದು, ಆಮೆನ್. ನೀನು ಇರಬೇಕು. ಹೌದು, ಆಮೆನ್. ಹಲ್ಲೆಲೂಯಾ, ಹಲ್ಲೆಲೂಯಾ, ಆಮೆನ್, ಆಮೆನ್. ಸ್ತೋತ್ರ.
ಹೀಗೆ ಕರ್ತನು ಕೃಪೆ ಮಾಡಿದ್ರು ಇವತ್ತಿನವರೆಗೂ. ಆಮೆನ್.
Amen.
ರಕ್ತವನ್ನ ಆ ದಿನದಲ್ಲಿ ಎರಡ್ ಸಾವಿರದ ಆರರಲ್ಲಿ ಪರೀಕ್ಷೆ ಮಾಡುವಾಗ ಎರಡ್ ಸಾವಿರ ಎರಡ್ ಸಾವಿರ ಇಸ್ವಿಯಲ್ಲಿ ಅದು ಬಹಳ ನನ್ನ ಕೊಲ್ಲುವಂತದ್ದಾಗಿತ್ತು. ನನ್ನನ್ನು ಬಹಳ ಒಂದು ಕೋಮಟೇಜ್ಗೆ ತೆಗೆದುಕೊಂಡು ಹೋಗಿ. ಆದ್ರೆ ಎರಡ್ ಸಾವಿರದ ಆರರಲ್ಲಿ ಪಾಸಿಟಿವ್ ಅಲ್ಲಿ ನೆಗೆಟಿವ್ ಆಗಿ ಒಂದು ಮನುಷ್ಯ ನಾರ್ಮಲ್ ಆಗಿ ಯಾವ ರೀತಿಯಲ್ಲಿ ಇರ್ತಾರೋ ಆ ರೀತಿಯಲ್ಲಿ ನಾರ್ಮಲ್ ಆಗಿ ಮಾರ್ಪಡಿಸಿದ್ರು.
Amen. Hallelujah.
ಹದಿಮೂರು ವರ್ಷಗಳು ಒಂದು ಟ್ಯಾಬ್ಲೆಟ್ ಇಲ್ಲ. ಎಚ್ ಐ ವಿ ರೋಗಕ್ಕೋಸ್ಕರ ಹದಿಮೂರು ವರ್ಷಗಳು ಒಂದು ಟ್ಯಾಬ್ಲೆಟ್ ಇಲ್ಲ. ಟ್ಯಾಬ್ಲೆಟ್ ನುಂಗ್ಲಿಲ್ಲ ಅಂದ್ರೆ ಮೂರೇ ಮೂರು ತಿಂಗಳಕ್ಕೆ ಡಮ್ ಅಂತ ಹೋಗ್ಬಿಡ್ತಾರೆ ಮನುಷ್ಯ. ಅಲ್ಲೆಲ್ಲೂ ಏಸಯ್ಯ ಬಂದ್ರು, ಏಸಯ್ಯನ ಮೇಲೆ ವಿಶ್ವಾಸವಿಟ್ಟೆ, ನಂಬಿಕೆ ಇಟ್ಟ. ಹೀಗೆ ಕರ್ತನ ಕೃಪೆಯಿಂದ ಪ್ರಿಯ ದೇವರ ಮಕ್ಕಳೇ, ಈ ಇದುವರೆಗೂ ಎಷ್ಟು ವರ್ಷ ಗೊತ್ತಾ? ಹತ್ತೊಂಬತ್ತು ವರ್ಷ. ಆಮೆನ್. ಏಡ್ಸ್ ರೋಗ ಬಂದು ಎಷ್ಟು ವರ್ಷ? ಹತ್ತೊಂಬತ್ತು ವರ್ಷಗಳು ಕಾಲ. ಹತ್ತೊಂಬತ್ತು ವರ್ಷಗಳು ಕಾಲ ನನಗೆ ಎಚ್ ಐ ವಿ ರೋಗ ಬಂದು ಆ ರೋಗದಲ್ಲಿ ಕರ್ತನು ನಾರ್ಮಲ್ ಮಾಡಿ ಇದುವರೆಗೂ ಹತ್ತೊಂಬತ್ತು ವರ್ಷಗಳು ಕಾಲ ಜೀವಂತವಾಗಿಟ್ಟಿದ್ದಾರೆ.
Amen. Hallelujah.
ಸರ್ವಶಕ್ತನಾಗಿರುವಂತ ದೇವರು ಅವರನ್ನ ನನ್ನ ಹೃದಯದಲ್ಲಿ ಕರೆದುಕೊಂಡೆ.
Amen. Hallelujah.
ಈ ಕ್ರಿಸ್ಮಸ್ ಅನ್ನ ದಿನಾ ನಾನು ಖುಷಿ ಪಡ್ತೀನಿ.
Amen.
Amen.
ಅವತ್ತು ಬಂದಂತ ಏಸಯ್ಯ, ಅವತ್ತು ಹುಡುಕಿ ಬಂದ ಏಸಯ್ಯನ ನನ್ನ ಹೃದಯದಲ್ಲಿ ಕರೆದೆ.
Yesayya. Amen.
ಅವತ್ತಿಂದ ನನ್ನ ಜೀವನದಲ್ಲಿ ಏನ್ ಪ್ರಾರಂಭವಾಯಿತು?
Christmas.
Christmas ಪ್ರಾರಂಭವಾಯಿತು.
Hallelujah.
Amen.
ಅವತ್ತು ಪ್ರಾರಂಭವಾದಂತ ಕ್ರಿಸ್ಮಸ್ ಇದುವರೆಗೂ ನನ್ನ ಜೀವನದಲ್ಲಿ ಕಡಿಮೆನೇ ಆಗಿಲ್ಲ, ಇನ್ನು ಜಾಸ್ತಿನೇ ಆಗ್ತಾ ಹೋಗ್ತಾ ಇದೆ ಹೊರತು
Praise God. Amen.
Amen.
ಕಡಿಮೆ ಮಾಡ್ಕೊಳ್ಳಿಲ್ಲ. ಆ ಶಾಂತಿ, ಆ ಸಮಾಧಾನ, ಆತನ ಪ್ರೀತಿ ಇನ್ನು ದಿನೇ ದಿನೆಯೂ ಹೆಚ್ಚಾಗ್ತಾನೆ ಹೋಗ್ತಾ ಇದೆ ಹೊರತು ಕಡಿಮೆ ಮಾಡ್ಕೊಳ್ಳಿಲ್ಲ. ಪ್ರಿಯ ದೇವ ಮಗುವೆ.